ಸುಮ್ಮ ಸುಮ್ಮನೆ ಕೋಪ ಉದ್ವೇಗದಲ್ಲಿದ್ದಾರೆ, ರಿಮೋಟ್ ಆಗಿದ್ದಾರೆ, ಯಾರೊಟ್ಟಿಗೂ ಬೆರೆಯೋದಿಲ್ಲ, ಮಾನಸಿಕವಾಗಿ ಅಸ್ವಸ್ಥವಾಗಿರ್ತಕ್ಕಂಥ ವ್ಯಕ್ತಿಗಳು ಅಂತ ನಿಮಗೆ ಗೊತ್ತಾದಲ್ಲಿ, ನಿಮ್ಮ ಮನೆಯವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾರೇ ಆಗಿರಲಿ, ಅವರು ಮಲಗ್ತಕ್ಕಂಥ ಕೋಣೆಯಲ್ಲಿ ಪ್ರತಿದಿನ ತುಪ್ಪದ ದೀಪವನ್ನು ಉರಿಸಿ. ಜೊತೆಗೆ ಇನ್ನೇನು ಮಲಗ್ತಾ ಇದ್ದಾರೆ ಅಂದಾಗ ಈ ರೋಸ್ ಸ್ಮೆಲ್ ಇರ್ತಕ್ಕಂಥ ಅಗರಬತ್ತಿಗಳನ್ನು ಅಲ್ಲಿ ಉರಿಸೋದ್ರಿಂದ ಏನಾಗುತ್ತೆ ಅಂದರೆ ಆ ಒಂದು ವಾಸನೆಯಿಂದ, ಆ ಒಂದು ಸ್ಮೆಲ್ಲಿಂದ ಅವರಿಗೆ ಒಂದು ರೀತಿಯಾಗಿಂಥ ಉದ್ವೇಗ ಕಮ್ಮಿ ಆಗ್ತದೆ, ಒಂದು ಶ್ ಮಾನಸಿಕವಾಗಿರ್ತಕ್ಕಂಥ ಅಶಾಂತತೆ ಕಡಿಮೆ ಆಗ್ತಾ ಬರುತ್ತೆ. ಇನ್ನೇನು ಮಲಗ್ತಾ ಇದ್ದೀನಿ ಅಂದಾಗ ಅವರು ಖಂಡಿತ ನಾನು ಯಾವಾಗಲೂ ಚೆನ್ನಾಗಿರ್ತೀನಿ, ಆರೋಗ್ಯವಾಗಿರ್ತೀನಿ, ಎಲ್ಲರೊಟ್ಟಿಗೂ ಒಳ್ಳೆಯ ಸಂಬಂಧಗಳನ್ನು ಇಟ್ಕೊಳ್ತೀನಿ ಅಂತೇಳಿ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರ ಇಪ್ಪತ್ತೊಂದು ಬಾರಿಯಲ್ಲಿ ಮಲಗಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ಆ ಉದ್ವೇಗತೆ, ಮಾನಸಿಕ ಅಸ್ವಸ್ಥತೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.